ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ 20. ಆಶಿತಾಗೂ ಪೂರ್ವಾಂಕ್ಗೂ ಪರಿಚಯವೇ ಇರಲಿಲ್ಲ. ಮತ್ತೆ ಪ್ರೀತಿಯ ಮಾತೆಲ್ಲಿಂದ ಬಂತು? ರಿಧಿಗೆ ಬಂದ ಪತ್ರದಲ್ಲಿ ಪೂರ್ವಾಂಕ್ನಿಂದ ದೂರ ಇರು ಎಂದು ಬರೆದಿತ್ತಲ್ಲ, ಆ ಪತ್ರವನ್ನು ಆಶಿತಾ ಬರೆದಿರಲು ಸಾಧ್ಯವೇ ಇಲ್ಲ. ಇಲ್ಲೇನೋ ಮಿಸ್ ಹೊಡೆಯುತ್ತಿದೆ. ತನ್ನ ಡ್ರೆಸ್ ಹಾಳುಗೆಡವಿದ್ದು ಯೋಚಿಸುತ್ತಿದ್ದಾಳೆ ರಿಧಿ. ನಂಗೆ ಆ ಹುಡುಗಿ ಯಾರು ಅಂತ ಗೊತ್ತಾಗ್ತಿಲ್ಲ. ನಿಮ್ಮ ಮನೆ ಹತ್ತಿರ ಅನುಮಾನಾಸ್ಪದವಾಗಿ ಓಡಾಡ್ತಿರೋ ಹುಡುಗಿ ಇವರು ಅಂತ ಸೂರ್ಯಕಾಂತ್ ಅವರು ನಂಗೆ ಹೇಳಿದ್ರು. ನಿಮ್ಮ ಮನೆಯಲ್ಲಿ ಇದರ ಮೊದಲು ಒಂದು ಸಲ ನೋಡಿದೀನಿ ಅಂತ ನಂಗೆ ಅನ್ನಿಸ್ತಾ ಇದೆ. ಯಾರು ಅಂತ ಗೊತ್ತಿದ್ಯಾ? ಅವನು ಆ ಫೋಟೋವನ್ನು ರಿಧಿಯ ಸೆಲ್ ಫೋನ್ಗೆ ಫಾರ್ವರ್ಡ್ ಮಾಡಿದ್ದ. ಬಳಿಕ ಅವಳನ್ನು ಕೇಳಿದ. ರಿಧಿಗೆ ಚಿರಪರಿಚಿತವಾದ ಹುಡುಗಿ ಅವಳು. ಅವಳು ತನಗೆ ಈ ರೀತಿ ತೊಂದರೆ ಕೊಡುತ್ತಿದ್ದಾಳಾ? ಆಶ್ಚರ್ಯವಾಗಿತ್ತು. ನಂಬಲೇ ಸಾಧ್ಯವಾಗುತ್ತಿಲ್ಲ ರಿಧಿಯಿಂದ. ಇವಳು ಆಶಿ, ಅಂದ್ರೆ ಆಶಿತಾ, ನನ್ನ ಸೋದರತ್ತೆ ಮಗಳು. ಮೊನ್ನೆ ನನ್ನ ಫ್ರೆಂಡ್ ಅಂಕು ಕೂಡ ಇವಳನ್ನ ಮನೆ ಮುಂದೆ ನೋಡಿದೀನಿ ಅಂತ ಹೇಳಿದ್ಲು. ಆಗ ನಮ್ಮ ಮನೆಯಲ್ಲಿ ಯಾರೂ ನಂಬ್ಲಿಲ್ಲ. ಅವಳಿಗೆ ನನ್ನ ಮೇಲೇಕೆ ಅಷ್ಟೊಂದು ದ್ವೇಷ? ಅರ್ಥ ಆಗ್ತಾ ಇಲ್ಲ. ಮೊನ್ನೆ ಅವಳು ಕಾಲ್ ಮಾಡಿ ನನ್ನತ್ರ ಪುಸ್ತಕ ರಿಟರ್ನ್ ಮಾಡೋಕೆ ಬರ್ತೀನಿ ಅಂತ ಹೇಳಿದ್ಲು. ಅದಕ್ಕಾಗಿ ಬಂದವಳನ್ನ ಸೂರ್ಯಕಾಂತ್ ಅವರು ಮಿಸ್ಟೇಕ್ ಮಾಡ್ಕೊಂಡ್ರಾ? ನಂಗೊಂದು ಅರ್ಥ ಆಗ್ತಾನೇ ಇಲ್ಲ ಹೇಳಿದಳು ರಿಧಿ. ಸೂರ್ಯಕಾಂತ್ ಸರ್ ಅವರು ನಿಂಗೂ ಅವಳಿಗೂ ಸಂಬಂಧ ಇದೆಯಾ ಅಂತ ಕೇಳಿದ್ದು. ಅವರಿಗೆ ಆ ಹುಡುಗಿ ಮೇಲೆ ಡೌಟ್ ಇದೆಯಂತೆ. ಅವರಿನ್ನೂ ತಪ್ಪಿತಸ್ಥರು ಅಂತ ಯಾರು ಅಂತ ಹೇಳಿಲ್ಲ ಅವಳಿಗೆ ಉತ್ತರಿಸಿದ ಪೂರ್ವಾಂಕ್. ನಾನು ಆಶಿಗೆ ಕರೆ ಮಾಡಿ ಕೇಳ್ಲಾ, ನೀನ್ಯಾಕೆ ಆಗಾಗ ನಮ್ಮ ಮನೆ ಹತ್ತಿರ ಬರ್ತಾ ಇರ್ತೀಯ ಅಂತ? ಬೇಡ ಬೇಡ, ನೀನು ಆ ಕೆಲಸ ಅಂತೂ ಮಾಡಲೇಬೇಡ. ಒಂದು ವೇಳೆ ಅವಳೇ ತಪ್ಪಿತಸ್ಥಳಾಗಿದ್ದರೆ ಆಮೇಲೆ ಜಾಗೃತಳಾಗಿ ಬಿಡ್ತಾಳೆ. ನಮಗೆ ಇದರಿಂದ ತೊಂದರೆ ಆಗುತ್ತೆ. ನೀನು ಅವಳ ಜೊತೆ ಮಾಮೂಲಿಯಾಗಿಯೇ ಇರು. ಈ ವಿಷಯವನ್ನು ಹೇಳೋಕೆ ಹೋಗಬೇಡ. ರಿಧಿ, ನಂಗೆ ಈಗ ನೆನಪಾಗ್ತಾ ಇದೆ. ಅವಳು ನಿನ್ನ ಬರ್ತ್ಡೇ ದಿನ ನನ್ನನ್ನು ನಿಮ್ಮ ಮನೆಯಲ್ಲಿ ನೋಡಿದ್ದು. ನಾನವತ್ತು ನಿನ್ನ ಬರ್ತ್ಡೇ ದಿನ ಕೊನೆಯಲ್ಲಿ ಬಂದಿದ್ನಲ್ಲ, ಆಗ ನಿಮ್ಮ ಮನೆಯಲ್ಲಿ ಇದ್ಲು ಆ ಹುಡುಗಿ, ಅಲ್ವಾ? ರಿಧಿ, ನೀನು ಈಗ ಯಾರಿಗೂ ಏನೂ ಹೇಳೋಕೆ ಹೋಗಬೇಡ. ನಿಮ್ಮ ಮನೆಯಲ್ಲಿ ಕೂಡ ಏನೂ ಹೇಳಬೇಡ. ಮುನ್ನೆಚ್ಚರಿಕೆ ವಹಿಸಲು ಹೇಳಿದ ಪೂರ್ವಾಂಕ್. ಹಾಗಾದ್ರೆ ನನ್ನ ಬರ್ತ್ಡೇ ಸಮಯದಲ್ಲಿ ಬಂದಿದ್ದ ಆಶಿತಾ ಅಣ್ಣನ ಬ್ಯಾಗ್ನಿಂದ ಕೀ ಕದ್ದಿರಬಹುದೇ? ಆಗ ಅವಳು 4 ದಿನ ತಮ್ಮ ಮನೆಯಲ್ಲಿ ಉಳಿದುಕೊಂಡಿದ್ದಳಲ್ಲ, ಅದಕ್ಕೇ ಉಳಿದುಕೊಂಡಿದ್ದಾ? ಆಶಿತಾ ತಮ್ಮ ಮನೆಗೆ ಬಂದ ದಿನಗಳನ್ನೆಲ್ಲ ನೆನಪಿಸಿಕೊಳ್ಳತೊಡಗಿದಳು ರಿಧಿ. ಹೌದು, ಇತ್ತೀಚೆಗೆ ಅವಳು ಆಗಾಗ ಪುಸ್ತಕಗಳ ನೆಪವೊಡ್ಡಿಕೊಂಡು ಆಗಾಗ ನಮ್ಮ ಮನೆಗೆ ಬರುತ್ತಾಳೆ. ಅಲ್ಲದೆ ಫೋನ್ ಕರೆ ಮಾಡಿ ಕೂಡ ತಮ್ಮ ಮನೆಯ ಸದಸ್ಯರನ್ನು ವಿಚಾರಿಸಿಕೊಳ್ಳುತ್ತಿದ್ದಳು. ಅದು ಇದಕ್ಕಾಗಿಯೇ? ಸಂಶಯವಾಗತೊಡಗಿತು ರಿಧಿಗೆ. ತನ್ನ ರಕ್ತಸಂಬಂಧಿಯೇ ತನಗೆ ಈ ರೀತಿ ತೊಂದರೆ ಕೊಡಬಹುದೆಂದು ರಿಧಿ ಕನಸು ಮನಸಲ್ಲೂ ಊಹಿಸಿರಲಿಲ್ಲ. ಹಾಗಾದರೆ ಅವಳು ತಮ್ಮ ಮನೆಗೆ ಬರುತ್ತಿರುವುದು ಅತ್ತೆಗೆ ಗೊತ್ತಿಲ್ಲವೇ?
ಅಂದು ಸಂಜೆ ರಿಧಿ ಮನೆಗೆ ಬಂದಾಗ ಪರೀಕ್ಷಿತ್ ಆಗಲೇ ಬಂದಿದ್ದ. ಅವನು ಪೇಂಟಿಂಗ್ ಮಾಡುತ್ತಿರುವುದನ್ನು ಕಂಡು ರಿಧಿ ಅವನನ್ನು ರೇಗಿಸಿದಳು. ಹೌದು, ರಾಯರಿಗೆ ಪೇಂಟಿಂಗ್ ಮೇಲೆ ಆಸಕ್ತಿ ಯಾವಾಗ ಜಾಸ್ತಿ ಆಗಿರೋದು? ಅಂಕು ಬಂದು ಹೋದ್ಮೇಲೆನಾ? ನಿಂಗೆ ಪೇಂಟಿಂಗ್ ಮೇಲೆ ಆಸಕ್ತಿನೋ ಅಥವಾ ನನ್ನ ಫ್ರೆಂಡ್ ಮೇಲೆ ಆಸಕ್ತಿನೋ? ಬೇಕೆಂದೇ ಅಣ್ಣನನ್ನು ರೇಗಿಸಿದಳು ರಿಧಿ. ಅವಳು ರೇಗಿಸಿದಾಗ ಅವನು ತನ್ನ ಕೈಯಲ್ಲಿದ್ದ ಬ್ರಷ್ ಅನ್ನು ಎತ್ತಿ ಅವಳತ್ತ ಎಸೆದ. ರಿಧಿ ಅದನ್ನು ಹಿಡಿದುಕೊಂಡಳು. ನನ್ನ ಪ್ರಶ್ನೆಗೆ ಇದಲ್ಲ ಉತ್ತರ. ನಿಂಗೆ ನನ್ನ ಪ್ರಶ್ನೆಗೆ ಉತ್ತರಿಸೋಕೆ ಆಗ್ತಿಲ್ಲ ಅಂದ್ರೆ ನಿಮ್ಮಿಬ್ಬರ ಮಧ್ಯೆ ಏನೋ ನಡೀತಾ ಇದೆ ಅಂತ ಅರ್ಥ, ಆಮ್ I right? ಅವನ ಮುಖ ಕೆಂಪೇರಿತ್ತು. ರೈಟೂ ಇಲ್ಲ ರಾಂಗೂ ಇಲ್ಲ. ನೀನು ಸುಮ್ಸುಮ್ನೆ ಏನೇನೋ ಊಹಿಸ್ಕೊಂಡು ಹೇಳ್ತಾ ಇದ್ದೀಯ. ನನ್ನ ಮಾತಿನ ಮೇಲೆ ನಿಂಗೆ ನಂಬಿಕೆ ಇಲ್ಲ ಅಂತ ಆದ್ರೆ ಬೇಕಾದ್ರೆ ನಿನ್ನ ಫ್ರೆಂಡನ್ನೇ ಕೇಳು. ಮತ್ತೆ ಪೂರ್ವಾಂಕ್ ಹತ್ರ ನಿಂಗೇನ್ ಕೆಲ್ಸ? ಮೊನ್ನೆ ನೀನವನ ರೂಮಿಗೆ ಹೋಗಿದ್ಯಲ್ಲ, ಯಾಕೆ ಹೋಗಿದ್ದು? ತಂಗಿಯನ್ನು ಸುಮ್ಮನೆ ಬಿಡಲಿಲ್ಲ ಪರೀಕ್ಷಿತ್. ನಾನ್ಯಾಕೆ ಹೋಗ್ತಾ ಇದ್ದೀನಿ ಅಂತ ಅಮ್ಮನ ಹತ್ರ ಹೇಳ್ಬಿಟ್ಟು ಹೋಗಿರೋದು. ನಂಗೆ ಕೆಲವು ಪಾಠ ಅರ್ಥ ಆಗ್ತಿರ್ಲಿಲ್ಲ. ಅದನ್ನು ಹೇಳಿಸಿಕೊಳ್ಳೋಕೆ ಅಂತ ಅವನತ್ರ ಹೋಗಿದ್ದು. ಬೇಕಾದ್ರೆ ಅಮ್ಮನನ್ನೇ ಕೇಳು ಅಂದವಳು ಹೋಗಬೇಕಾದರೆ ತಾಯಿಗೆ ತಿಳಿಸಿ ಹೋಗಿದ್ದರಿಂದ ಅವಳು ಸಿಕ್ಕಿ ಹಾಕಿಕೊಳ್ಳಲಿಲ್ಲ. ಈ ವಾರ ಕೊನೆಯಲ್ಲಿ ನಿನ್ನ ಫ್ರೆಂಡ್ನ ಮನೆಗೆ ಬರೋಕೆ ಹೇಳು. ಅವಳು ಕೇಳಿರೋ ಪೇಂಟಿಂಗೆಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ. ಆಯ್ತು, ನಾಳೆ ಕಾಲೇಜಲ್ಲಿ ಹೇಳ್ತೀನಿ. ಇದಕ್ಕೆ ಚಾರ್ಜ್ ಎಷ್ಟಾಗುತ್ತೆ ಅಂತ ಕೇಳಿದ್ರೆ ಏನ್ ಹೇಳ್ಲಿ? ಅವಳ ಬಳಿ ದುಡ್ಡು ತೆಗೆದುಕೊಳ್ಳುವ ಮನಸ್ಸಾಗಲಿಲ್ಲ ಪರೀಕ್ಷಿತ್ಗೆ. ಅದಕ್ಕಾಗಿ ಹೇಳಿದ. ಈ ಸಲ ಚಾರ್ಜ್ ಮಾಡೋಲ್ಲ, ಮುಂದೆ ಬೇಕಾದ್ರೆ ಆಗ ನೋಡೋಣ. ಓ, ಹಾಗಾದ್ರೆ ಸಾಹೇಬ್ರು ಫ್ರೀಯಾಗಿ ಮಾಡಿಕೊಡ್ತಾ ಇದ್ದಾರೆ ಅನ್ನಿ. ಅಣ್ಣನನ್ನು ಬೇಕೆಂದೇ ರೇಗಿಸಿದಳು ರಿಧಿ. ಅವಳು ನನ್ನ ಫ್ರೆಂಡಲ್ಲ, ನಿನ್ನ ಫ್ರೆಂಡು. ಅದನ್ನು ನೀನು ನೆನಪಿಟ್ಕೋ ಪರೀಕ್ಷಿತ್ ಅವಳಿಗೆ ಹೇಳಿದ. ಹೌದು. ಅವಳು ಈಗ ನನ್ನ ಫ್ರೆಂಡು. ಮುಂದೆ ಯಾರ ಫ್ರೆಂಡ್ ಆಗ್ತಾರೋ ನೋಡೋಣ ನಗುತ್ತಲೇ ಉತ್ತರಿಸಿದಳು ರಿಧಿ. ರಿಧಿಗೀಗ ಪೂರ್ವಾಂಕ್ನನ್ನು ಮೀಟ್ ಮಾಡಿ ಮಾತಾಡಬೇಕಾಗಿತ್ತು. ಆದರೆ ಪರೀಕ್ಷಿತ್ ಇರುವುದರಿಂದ ಮೇಲೆ ರೂಮಿಗೆ ಹೋಗಲಿಲ್ಲ. ಮೊದಲೇ ಅಣ್ಣ ಅವಳ ಮೇಲೆ ಹದ್ದಿನ ಕಣ್ಣು ಇಟ್ಟಿದ್ದನಲ್ಲ. ಅವಳ ಮನಸ್ಸಲ್ಲಿ ಒಂದು ಸಂಶಯವಿತ್ತು. ಆಶಿತಾಗೂ ಪೂರ್ವಾಂಕ್ಗೂ ಪರಿಚಯವೇ ಇರಲಿಲ್ಲ. ಮತ್ತೆ ಪ್ರೀತಿಯ ಮಾತೆಲ್ಲಿಂದ ಬಂತು? ರಿಧಿಗೆ ಬಂದ ಪತ್ರದಲ್ಲಿ ಪೂರ್ವಾಂಕ್ನಿಂದ ದೂರ ಇರು ಎಂದು ಬರೆದಿತ್ತಲ್ಲ, ಆ ಪತ್ರವನ್ನು ಆಶಿತಾ ಬರೆದಿರಲು ಸಾಧ್ಯವೇ ಇಲ್ಲ ಎಂದು ಹೇಳುತ್ತಿತ್ತು ಅವಳ ಮನಸ್ಸು. ಇಲ್ಲೇನೋ ಮಿಸ್ ಹೊಡೆಯುತ್ತಿದೆ. ತನ್ನ ಡ್ರೆಸ್ ಹಾಳುಗೆಡವಿದ್ದು ಆಶಿತಾ ಎಂದೇ ಇಟ್ಟುಕೊಳ್ಳೋಣ. ಆದರೆ ಪತ್ರ ಬರೆದಿದ್ದು? ಅದು ಆಶಿತಾ ಆಗಿರಲು ಖಂಡಿತ ಸಾಧ್ಯವೇ ಇಲ್ಲ. ಪೂರ್ವಾಂಕ್ ಬಳಿ ಈ ವಿಷಯವನ್ನು ಚರ್ಚಿಸಲೇಬೇಕಾಗಿತ್ತು ರಿಧಿಗೆ. ಅವನನ್ನೀಗ ಮುಖತಃ ಭೇಟಿಯಾಗಲು ಸಾಧ್ಯವಾಗುತ್ತಿಲ್ಲ. ಅಷ್ಟರಲ್ಲಿ ಪಾವನಿಯವರು ಕೂಡ ಮನೆಗೆ ಬಂದಿದ್ದರು. ದಿನಾ ಪುಸ್ತಕ ಹಿಡಿದುಕೊಂಡು ಮೇಲಕ್ಕೆ ಹೋದರೆ ತಾಯಿಗೂ ಸಂಶಯ ಬರಬಹುದು. ರಾತ್ರಿ ಎಲ್ಲರೂ ಮಲಗಿದ್ದ ಬಳಿಕ ಅವನಿಗೆ ಕರೆ ಮಾಡಿ ಮಾತಾಡಬಹುದೆಂದರೆ ಆ ಹೊತ್ತಲ್ಲಿ? ಪರೀಕ್ಷಿತ್ ಮೇಲೆ ಪೂರ್ವಾಂಕ್ನ ಜೊತೆಗೆ ಇರುತ್ತಾನೆ. ಅದೂ ಸಾಧ್ಯವಾಗದ ಮಾತು. ನಾಳೆ ಕಾಲೇಜ್ಗೆ ಹೋದ ಬಳಿಕ ಅಲ್ಲಿಂದ ಕರೆ ಮಾಡುವುದೇ ಸೂಕ್ತ ಎಂದಂದುಕೊಂಡು ಸುಮ್ಮನಾದಳು ರಿಧಿ. ಆದರೆ ರಿಧಿಗೆ ಅವಳಂದುಕೊಂಡಂತೆ ಮರುದಿನ ಪೂರ್ವಾಂಕ್ಗೆ ಕರೆ ಮಾಡಲು ಸಾಧ್ಯವಾಗಲಿಲ್ಲ. ಪೂರ್ವಾಂಕ್ ತುಂಬಾ ಬ್ಯುಸಿಯಾಗಿ ಬಿಟ್ಟಿದ್ದ. ಮತ್ತೆ ಒಂದು ವಾರ ಕಳೆದಿತ್ತು. ಪೂರ್ವಾಂಕ್ನಿಂದಲೇ ರಿಧಿಗೆ ಕಾಲ್ ಬಂದಿತ್ತು.
ನಾನು ಸೂರ್ಯಕಾಂತ್ ಸರ್ಗೆ ನಿಂಗೂ ಆಶಿತಾಗೂ ಇರುವ ಸಂಬಂಧವನ್ನು ಹೇಳಿದೀನಿ. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಲೇಬೇಕು. ಅದು ಯಾರಾದ್ರೂ ಸರಿ. ಸೂರ್ಯಕಾಂತ್ ಅವರು ನಿಂಗೆ ತೊಂದರೆ ಕೊಡ್ತಾ ಇರುವ ಇಬ್ಬರು ಹುಡುಗಿಯರನ್ನ ಯಾರ್ಯಾರು ಅಂತ ಐಡೆಂಟಿಫೈ ಮಾಡಿದಾರೆ. ನಂಗಾಗ ಕರೆ ಮಾಡಿ ಹೇಳಿದ್ದಾರೆ. ಒಬ್ಬಳು ಆಶಿತಾನೇ. ಇನ್ನೊಬ್ರು ಯಾರು ಅಂತ ನಂಗೆ ತಿಳಿಸಿಲ್ಲ. ಅವರ ಆಫೀಸ್ಗೆ ಹೋದ ಮೇಲೆ ಗೊತ್ತಾಗುತ್ತೇನೋ. ನಿಮ್ಮ ಅತ್ತೆ ಮಗಳು ಯಾಕಿಂಥ ಕೆಲಸಕ್ಕೆ ಇಳಿದ್ಲು ಅಂತ ನಂಗೆ ತುಂಬಾ ಆಶ್ಚರ್ಯ ಆಗ್ತಾ ಇದೆ. ನಾನು ಅವರ ಆಫೀಸ್ಗೆ ಹೋಗುವಾಗ ನೀನು ನನ್ನ ಜೊತೆ ಬರ್ತೀಯಾ ಅಂತ ಕೇಳೋಕೆ ಕರೆ ಮಾಡಿದ್ದು ರಿಧಿ ಬಳಿ ಹೇಳಿದ ಪೂರ್ವಾಂಕ್. ನಂಗೆ ಬರೋಕೆ ಏನೋ ಮನಸ್ಸಿದೆ. ಆದ್ರೆ ಮನೆಯಲ್ಲಿ ಬೈದ್ರೆ ಅಂತ ಭಯ ಆಗ್ತಾ ಇದೆ. ಹಾಗಾದ್ರೆ ಬೇಡ ಬಿಡು, ನಾನು ಒಬ್ನೇ ಹೋಗಿ ಬರ್ತೀನಿ. ಸಂಜೆ ಅವನು ಸೂರ್ಯಕಾಂತ್ ಅವರ ಆಫೀಸಿಗೆ ಹೋಗಿ ಅಲ್ಲಿಂದ ಕರೆ ಮಾಡಿದ್ದ. ನಾವಿಬ್ರೂ ಒಟ್ಟಿಗೆ ಓಡಾಡದೆ ಇದ್ದಿದ್ರಿಂದ ಅವರ ಬೆದರಿಕೆ ಪತ್ರಕ್ಕೆ ನೀನು ಹೆದರಿದೀಯ, ಆದ್ರಿಂದ ನನ್ನ ಜೊತೆ ಓಡಾಡ್ತಿಲ್ಲ ಅಂತ ಅಂದ್ಕೊಂಡಿರ್ಬೇಕು ಅವರು. ಇತ್ತೀಚೆಗೆ ನಿಂಗೆ ಯಾವ ಕಾಟಾನೂ ಇಲ್ವಲ್ಲ, ನಾವು ಅಂತಹ ಸಂದರ್ಭವನ್ನು ಕ್ರಿಯೇಟ್ ಮಾಡಿದರೆ ಇನ್ವೆಸ್ಟಿಗೇಷನ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಸೂರ್ಯಕಾಂತ್ ಸರ್. ಸೂರ್ಯಕಾಂತ್ ಸರ್ ಕಡೆಯವರು ಆಶಿತಾ ನಿಮ್ಮ ಮನೆಗೆ ಆಗಾಗ ಬಂದು ಹೋಗುತ್ತಿರುವುದನ್ನು ನೋಡಿದ್ದಾರೆ. ಅವಳು ನೀವು ಇದ್ದಾಗಲೂ ಬರ್ತಾಳೆ, ಇಲ್ಲದಿದ್ದಾಗಲೂ ಬರ್ತಾಳೆ. ಆದ್ದರಿಂದ ಅವಳ ಮೇಲೆ ಸಂಶಯ ಬಂದಿದ್ದು. ಅವರು ಅವಳ ಮೇಲೆ ಸಂಶಯ ಪಡ್ತಿರೋದಷ್ಟೇ. ಅವಳೇ ಅಪರಾಧಿ ಅಂತ ಇನ್ನೂ ಹೇಳಿಲ್ಲ. ಅಂದ್ರೆ? ನಿನ್ನ ಮಾತಿನ ಅರ್ಥ? ನಾವಿಬ್ರೂ ಮತ್ತೆ ಒಟ್ಟೊಟ್ಟಿಗೆ ಓಡಾಡ್ಬೇಕು. ಅದನ್ನ ನೋಡಿ ಅವಳು ನಂಗೇನಾದ್ರೂ ತೊಂದರೆ ಕೊಡೋಕೆ ಬರ್ಬೇಕು ಅಂತ ತಾನೆ? ನಂಗಂತೂ ತುಂಬಾ ಭಯ ಆಗುತ್ತೆ. ಆದ್ರೆ ನಂಗೆ ಒಂದು ಅರ್ಥ ಆಗದೆ ಇರೋದು, ಅವರಿಗೂ ಆಶಿತಾಗೂ ಏನು ಸಂಬಂಧ? ಅವರು ರಿಲೇಟಿವ್ಸಾ ಅಥವಾ ಫ್ರೆಂಡಾ? ಬಹುಶಃ ಆ ವ್ಯಕ್ತಿಗೋಸ್ಕರ ನಿಮ್ಮ ಅತ್ತೆ ಮಗಳು ಈ ಕೆಲಸ ಮಾಡಿರ್ಬೇಕು. ಎಲ್ಲಾನು ಸೂರ್ಯಕಾಂತ್ ಅವರು ಇನ್ನೊಂದು ವಾರದೊಳಗೆ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ರಿಧಿಗೆ ಯಾವುದೂ ಸ್ಪಷ್ಟವಾಗುತ್ತಿರಲಿಲ್ಲ. ಅವಳು ಪೂರ್ವಾಂಕ್ನನ್ನು ಪ್ರಶ್ನಿಸುತ್ತಲೇ ಇದ್ದಳು. ಹಾಗಾದ್ರೆ ಆವತ್ತು ರಾತ್ರಿ ನಾನೊಬ್ಬಳೇ ಇದ್ದಾಗ ಮನೆಯ ಲಾಕ್ ಓಪನ್ ಮಾಡೋಕೆ ಬಂದಿದ್ದು ಯಾರು? ಅದರ ಬಗ್ಗೆ ಏನೂ ಹೇಳಿಲ್ವಾ? ಇಲ್ಲ, ಆ ಬಗ್ಗೆ ಏನೂ ಹೇಳಿಲ್ಲ. ಇನ್ನು ಒಂದು ವಾರದೊಳಗೆ ಪೂರ್ತಿ ವಿಚಾರ ಹೇಳ್ತೀನಿ ಅಂತ ಹೇಳಿದ್ದಾರೆ. ಆಗ ನಮಗೆಲ್ಲ ತಿಳಿಯುತ್ತೆ ಅವಳಿಗೆ ಹೇಳಿದ ಪೂರ್ವಾಂಕ್. ಆ ಹುಡುಗಿ ನಿಮ್ಮ ನೆಂಟ್ರು ಅಂತ ಹೇಳಿದ್ಲಂತೆ. ಅವಳಿಗೂ ನಿಮಗೂ ಈ ಹಿಂದೆ ಏನಾದ್ರೂ ಜಗಳ ಆಗಿದೆಯಾ? ಅವಳಿಗೆ ನಿನ್ಮೇಲೆ ಏನಾದ್ರೂ ದ್ವೇಷ ಇದೆಯಾ ಅಂತ ಕೇಳಿದ್ರು. ಅದನ್ನ ಕೇಳೋಕೆ ಅವರು ಕರೆದಿದ್ದಷ್ಟೇ. ನಾವೀಗ ಸೂರ್ಯಕಾಂತ್ ಸರ್ ಏನು ಹೇಳ್ತಾರೋ ಹಾಗೆ ಮಾಡ್ಲೇಬೇಕು. ಇಲ್ಲಾಂದ್ರೆ ನಮಗೆ ರಿಸಲ್ಟ್ ಸಿಗಲ್ಲ. ನಾನು ಮನೆಗೆ ಬಂದ ಮೇಲೆ ನಿಂಗೆ ಎಲ್ಲ ವಿವರಿಸ್ತೀನಿ ಎಂದು ಹೇಳುತ್ತಾ ಪೂರ್ವಾಂಕ್ ಕರೆ ಸ್ಥಗಿತಗೊಳಿಸಿದ. ರಿಧಿಗೆ ಎಷ್ಟು ಯೋಚನೆ ಮಾಡಿದರೂ ಆಶಿತಾ ಯಾಕೆ ಇಂತಹ ಕೆಲಸ ಮಾಡುತ್ತಿದ್ದಾಳೆ ಎಂದು ಅರ್ಥವೇ ಆಗುತ್ತಿರಲಿಲ್ಲ. ಆಶಿತಾಗೂ ತನಗೂ ಜಗಳವಾಗುತ್ತಿತ್ತು. ಆದರೆ ದ್ವೇಷ ಸಾಧಿಸುವಷ್ಟೇನೂ ಜಗಳವಾಗಿದ್ದು ನೆನಪಾಗುತ್ತಿಲ್ಲ. ಅವಳಿಗೆ ತನ್ನ ಮೇಲೆ ಅಸೂಯೆ ಇದೆ ಎಂದು ಗೊತ್ತಿದೆ. ಅವಳ ಸೋದರತ್ತೆ ಯಾವಾಗಲೂ ಮಗಳ ಮುಂದೆ ತನ್ನನ್ನು ಹೊಗಳುತ್ತಿದ್ದರು. ಇದನ್ನು ಆಶಿತಾ ಸಹಿಸುತ್ತಿರಲಿಲ್ಲ. ಆಗೆಲ್ಲ ತನ್ನ ಬಳಿ ಮಾತು ಬಿಟ್ಟಿದ್ದೂ ಇದೆ. ಚಿಕ್ಕಂದಿನಿಂದಲೂ ತನಗೂ ಅವಳಿಗೂ ಎಣ್ಣೆ ಸೀಗೆಕಾಯಿ.
ಹಿಂದಿನ ಘಟನೆಗಳನ್ನೆಲ್ಲ ಜ್ಞಾಪಿಸುತ್ತಾ ಹೋಗುತ್ತಿದ್ದಾಳೆ ರಿಧಿ. ಪೂರ್ವಾಂಕ್ ಹೇಳಿದ ಹಾಗೆ ಮಾಡಿದಲ್ಲಿ ಅವರು ತನಗೆ ಏನಾದರೂ ಮಾಡಿದರೆ ಎಂಬ ಭಯವಾಗುತ್ತಿತ್ತು ರಿಧಿಗೆ. ಅವರು ಯಾವಾಗಲೂ ತಾನು ಒಂಟಿಯಾಗಿದ್ದಾಗಲೇ ತನಗೆ ತೊಂದರೆ ಕೊಡುತ್ತಿರುವುದು. ಪೂರ್ವಾಂಕ್ ಜೊತೆಗಿದ್ದಾಗ ಅಥವಾ ಮನೆಯಲ್ಲಿ ಬೇರೆ ಯಾರಾದರೂ ಇದ್ದಾಗ ಅವಳಿಗೆ ಯಾವುದೇ ತೊಂದರೆಯೂ ಆಗುತ್ತಿರಲಿಲ್ಲ. ಮರುದಿನ ಅವಳಿಗೆ ಮತ್ತೊಂದು ಪತ್ರ ಬಂದಿತ್ತು. ಗುಡ್ ಗರ್ಲ್, ನಾನು ಹೇಳಿದ್ದನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀಯ. ಕೊನೆಗೂ ನನ್ನ ಹುಡುಗನಿಂದ ದೂರ ಸರಿದಿದ್ದೀಯಲ್ಲ. ಹೀಗಿದ್ರೆ ನಿಂಗೂ ಸೇಫ್. ಆದರೆ ಆ ವ್ಯಕ್ತಿಗಳಿಗೆ ಅವರನ್ನು ಹಿಂಬಾಲಿಸುತ್ತಿದ್ದಾರೆ ಎಂಬ ಅರಿವೇ ಇರಲಿಲ್ಲ. ಅವರ ಪ್ರತಿಯೊಂದು ಚಲನವಲನಗಳ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ ಎಂದು ಗೊತ್ತೇ ಆಗಲಿಲ್ಲ. ಮರುದಿನ ಬೇಕೆಂದೇ ರಿಧಿ ಪೂರ್ವಾಂಕನೊಂದಿಗೆ ಕಾಲೇಜಿಗೆ ಹೊರಟಿದ್ದಳು. ನಿಂಗೇನೂ ತೊಂದರೆ ಆಗಲ್ಲ. ನಿನ್ನ ಹಿಂದೆ ಸೂರ್ಯಕಾಂತ್ ಅವರು ಬೇರೆ ಜನರನ್ನ ಕಳಿಸಿರ್ತಾರೆ. ಅವರು ಏನಾದರೂ ತೊಂದರೆ ಕೊಡೋಕೆ ಬಂದ್ರೆ ಅವರು ನಿನ್ನನ್ನು ರಕ್ಷಿಸುತ್ತಾರೆ ಎಂದು ಪೂರ್ವಾಂಕ್ ಅವಳಿಗೆ ಧೈರ್ಯ ತುಂಬಿದ ಮೇಲೆ ಅವಳು ಅವನೊಂದಿಗಿಂದು ಹೊರಟಿದ್ದು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.